ತಳಕು ನಾಯಕನಹಟ್ಟಿ ಹೋಬಳಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಬೃಹತ್ ಪಾದಯಾತ್ರೆ. ತಳಕು ನಾಯಕನಹಟ್ಟಿ ಹೋಬಳಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಒಳ ಮೀಸಲಾತಿ ಶೀಘ್ರವಾಗಿ ಜಾರಿಗೆ ತರಲು ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ನಾಯಕನಹಟ್ಟಿ ಪಟ್ಟಣದಲ್ಲಿ ಒಳ ಮೀಸಲಾತಿಗಾಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಮಂಜುಳಾ ಶ್ರೀಕಾಂತ್ ಬುಧವಾರ ಚಾಲನೆ ನೀಡಿದರು. ಚಳ್ಳಕೆರೆ ತಾಲೂಕು ಗರಣಿ ಕ್ರಾಸ್ನಿಂದ ತಳಕು ಮೂಲಕ ಚಳ್ಳಕೆರೆ ತಾಲೂಕು ಕಚೇರಿಯವರೆಗೂ ಪಾದಯಾತ್ರೆ ನಡೆಸಿದರು. ಕಳೆದ 3.5 ದಶಕಗಳಿಂದ ದಕ್ಷಿಣ ಭಾರತದ ಮಾದಿಗ ಮತ್ತು ಮಾದಿಗ ಸಂಬಂಧಿಸಿದ ಜಾತಿಗಳನ್ನು ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಪಕ್ಷಗಳು ಚುನಾವಣೆಗೆ ಬಂದಾಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿಯನ್ನು ನೀಡ್ತೇವೆ ಅಂತ ಮೂರು ಪಕ್ಷಗಳು ಕಳೆದ 3.5 ದಶಕಗಳಿಂದ ಹೇಳ್ತಾ ಇದ್ದಾರೆ. ಇದುವರೆಗೂ ಒಳ ಮೀಸಲಾತಿ ನೆನೆಗುದಿಗೆ ಬಿದ್ದಿದೆ. ತಕ್ಷಣವೇ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಮಾಡಲಾಯಿತು. ಪಾದಯಾತ್ರೆಯಲ್ಲಿ ಭಾಗವಹಿಸಿದಂಥ ಮಾರಪ್ಪ ಮರಿಪಾಲಯ್ಯ, ನಿವೃತ್ತ ಪಾಪಣ್ಣ, ಪಟ್ಟಣ ಪಂಚಾಯತ್ ಸದಸ್ಯ MT Manjunath, R Thippeswamy, Chowdappa, Basavaraj, tahsildar Mallikarjuna, Vijaykumar, Shivamurthy, T Manjanna, Y Basavaraju, Revanna, O Nagaraj, Shivadatta Nayakanahatti, Talaku Madiga ಸಮುದಾಯದ ಮುಖಂಡರು, ಪೊಲೀಸ್ ಇಲಾಖೆಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮೋಹನ್ ಕುಮಾರ್ ಚನ್ನಗನಹಳ್ಳಿ, ಮಲ್ಲೇಶ್ ಗೌರಿಪುರ, ಬಸವರಾಜ ಮಾರಪ್ಪ, ಶಿವಕುಮಾರ್, ನಾಗರಾಜ್, ಆರ್ ಬಸಪ್ಪ, ನಿಂಗರಾಜ್, ಮುರಾರ್ಜಿ, ಬಂಜಿಗೆರೆ ಮಹಿಳೆಯರು, ಶಂಕರಸ್ವಾಮಿ, ವೆಂಕಟೇಶ್ ಸೇರಿದಂತೆ ಮುಂತಾದವರು ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ವರ್ಗೀಕರಣದ ವಿಚಾರವಾಗಿ ಏನು ಕಳೆದ 35 ವರ್ಷಗಳಿಂದ ಸತತವಾದಂಥ ವಿವಿಧ ರೀತಿಯ ಹೋರಾಟಗಳನ್ನು ಮಾಡಿಕೊಂಡು ಈಗೆಲ್ಲ ಕೊನೆ ಹಂತಕ್ಕೆ ನಾವು ಗುರಿ ಮುಟ್ಟುವ ಹಂತಕ್ಕೆ ನಾವು ತಲುಪಿದ್ದೇವೆ. ನಮ್ಮ ಹಿರಿಯರು ಹೋರಾಟ ಮಾಡಿ ಜೀವನ ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೋರಾಟಗಳಲ್ಲಿ ಹೋಗಿ ಬರುವಾಗ ಆಕ್ಸಿಡೆಂಟ್ಗಳಾಗಿ ಸತ್ತೋಗಿರುವಂಥದ್ದನ್ನು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಈಗಾಗಲೇ ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಮಹತ್ವವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ತೀರ್ಪು ಕೊಟ್ಟಿದೆ. ಒಳ ಮೀಸಲಾತಿ ಜಾರಿ ಮಾಡಲು ನಮ್ಮದು ಯಾವುದೇ ಥರದ ತಕರಾರಿಲ್ಲ. ನಾವು ಸಂಪೂರ್ಣವಾದಂಥ ಆದೇಶವನ್ನು ನಾವು ಸರ್ಕಾರಕ್ಕೆ ಅವರ ಆದೇಶವನ್ನು ಕೊಟ್ಟಿದ್ದಾರೆ. ಈಗ ಆದೇಶ ಪರಿಪಾಲನೆ ಆಗಬೇಕಾಗಿದೆ, ಅನುಷ್ಠಾನ ಆಗಬೇಕಾಗಿದೆ, ಜಾರಿ ಮಾಡಬೇಕಾಗಿದೆ. ಈ ಹಿನ್ನೆಲೆ ಒಳಗಡೆ ಏನು ನಾಯಕನಹಟ್ಟಿ ಮತ್ತು ತಳಕು ಹೋಬಳಿಯ ಎಲ್ಲ ಹಟ್ಟಿಗಳಿಗೆ ಹೋಗ್ಬಿಟ್ಟು ಜಾಗೃತಿ ಮೂಡಿಸಿ ಇವತ್ತೇನು ಸಾವಿರಾರು ಸಂಖ್ಯೆಯಲ್ಲಿ ಗರಡಿ ಸರ್ಕಲ್ನಿಂದ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದು ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ತಹಶೀಲ್ದಾರ್ ಮುಖಾಂತರ ಕೊಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಈ ಒಂದು ನಾಯಕನಹಟ್ಟಿ ಪಟ್ಟಣದ ಮಧ್ಯಭಾಗದಲ್ಲಿ ಇವತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಒಂದು ಹೂವಿನ ಹಾರವನ್ನು ಹಾಕೋದ್ರ ಮುಖಾಂತರ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೇವೆ. ನಮ್ಮ ಪಟ್ಟಣ ಪಂಚಾಯತಿಯ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಕಾಂತರಾಜ್ ಅವರು ಬಂದಿದ್ದಾರೆ. ಹಾಗೇನೆ ನಮ್ಮ ಪಟ್ಟಣ ಅವರನ್ನು ಕೇಳ್ತಾರೆ.
ಮಾದಿಗ ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ.
ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮಾದಿಗ ಸಂಬಂಧಿತ ಜಾತಿಗಳವರು ಆಗಿದ್ರು. ಈ 30 ವರ್ಷಗಳಲ್ಲಿ ಕೇಂದ್ರ
ಅಂಬೇಡ್ಕರ್ ಅವರಿಗೆ, ಬಿ ಕೃಷ್ಣಪ್ಪ ಅವರಿಗೆ. ಬಂಧುಗಳೇ, 30 ವರ್ಷಗಳ ಕಾಲ ನಾವು ಕಾದಿದ್ದೀವಿ. ಆರಕ್ಷಕ ಇಲಾಖೆ ನಾವು ಮನವಿ ಮಾಡ್ತೀವಿ, 30 ನಿಮಿಷ ತಾವು ಇದಕ್ಕೆ ಅನುವು ಮಾಡಿಕೊಡ್ಬೇಕಣ್ಣ. 30 ವರ್ಷಗಳ ಕಾಲ ಈ ಮಾದಿಗರು ಬೀದಿಯಲ್ಲಿ ನಿಂತಿದ್ದಾರೆ, ಅರಬೆತ್ತಲಾಗಿ ಓಡಾಡಿದ್ದಾರೆ, ತಮ್ಮ ಜೀವಗಳನ್ನ ಮತ್ತೆ ಜೀವನಗಳನ್ನ ಕಳ್ಕೊಂಡಿದ್ದಾರೆ. ತಾವು 30 ನಿಮಿಷ ಟ್ರಾಫಿಕ್ಗೆ ತಮ್ಮನ್ನ ಬೇಡ ಬೇಡ ಅಂತ ಅಂದ್ರೆ ಈ ಸಮಾಜಕ್ಕೆ ನ್ಯಾಯ ಮತ್ತು ಅಸ್ಪೃಶ್ಯರಿಗೆ ಧ್ವನಿ ಆಗ್ಬೇಕಾದ ನಿಲ್ಲಂತ ಒಂದು ಆರಕ್ಷಕ ಸಮಾಜ ಇವತ್ತು ಬೆಂಬಲವಾಗಿ ನಿಲ್ಲಿಲ್ಲ ಅಂದ್ರೆ ಬಂಧುಗಳೇ, ಏನು ತಳುಕು ನಾಯಕನಹಟ್ಟಿ ಹೋಬಳಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಇವತ್ತೊಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಒಂದು ಸಣ್ಣ ಹಿನ್ನೆಲೆಯನ್ನು, ಸಣ್ಣ ಒಂದು ಪರಿಚಯವನ್ನು ನಾನು ಮಾಡಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ಒಂದು ಅತ್ಯಂತ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಇವತ್ತಿನ ಪಾದಯಾತ್ರೆಗೆ ಯುವಕರು ಮತ್ತು ಮಹಿಳೆಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ತಮ್ಮ ಮೊದಲ ದಪ್ಪಯನ್ನು ನೀಡಬೇಕು. 2004ರವರೆಗೆ ಈ ದೇಶದಲ್ಲಿ ಒಳ ಮೀಸಲಾತಿ ಜಾರಿಯಲ್ಲಿತ್ತು. 2004ರವರೆಗೆ ಒಳ ಮೀಸಲಾತಿ ಜಾರಿಯಲ್ಲಿತ್ತು. 2004ರ ನಂತರ ಈ ದೇಶದಲ್ಲಿ ಒಳ ಮೀಸಲಾತಿ ಸ್ಥಗಿತವಾಯಿತು. ಈ 2004ರಲ್ಲಿ ಒಳ ಮೀಸಲಾತಿ ಯಾಕೆ ಸ್ಥಗಿತವಾಯಿತು ಅಂತೇಳಿ ಇವತ್ತಿನ ದಿವಸ ಹಟ್ಟಿ ಹಟ್ಟಿಯಲ್ಲಿ ಚರ್ಚೆ ಆಗ್ಬೇಕಾದಂತ ಒಂದು ಅನಿವಾರ್ಯತೆ ಇವತ್ತಿನ ದಿವಸ ನಿರ್ಮಾಣ ಆಗಿದೆ. 2004ರಲ್ಲಿ ಒಳ ಮೀಸಲಾತಿಗೆ ಅಡ್ಡ ಹೋದಂತ ಇ.ವಿ. ಚಿನ್ನಯ್ಯ ಯಾರು ಅಂತ ಇಡೀ ಹಟ್ಟಿಗಳಲ್ಲಿ ಚರ್ಚೆ ಆಗ್ಬೇಕಾಗಿದೆ. 2004ರಲ್ಲಿ ಇ.ವಿ. ಚಿನ್ನಯ್ಯ ಅವರಿಗೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ದುಡ್ಡು ಕೊಟ್ಟು ವಂತಿಗೆ ಹಣವನ್ನು ವಸೂಲಿ ಮಾಡಿಕೊಟ್ಟವ್ರು ಯಾರು ಈ ರಾಜ್ಯದಲ್ಲಿ ಅಂತಂಥದ್ದು ಹಟ್ಟಿಯಲ್ಲಿ ಹೆಣ್ಮಕ್ಳು, ಯುವಕರು ಚರ್ಚೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ. 2004ರಲ್ಲಿ ಸ್ಥಗಿತಗೊಂಡಂತ ಒಳ ಮೀಸಲಾತಿ ದೇಶದಲ್ಲಿ ನಂತರ 2004ರಲ್ಲೇ ಕರ್ನಾಟಕದಲ್ಲಿ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎ.ಜೆ. ಸದಾಶಿವ ಆಯೋಗವನ್ನು ರಚನೆ ಮಾಡ್ತಾರೆ. 2004ರಲ್ಲಿ ಆಯೋಗ ರಚನೆ ಆದಾಗ 2008ರವರೆಗೂ ಕೂಡ ಸದಾಶಿವ ಆಯೋಗ ಅವರಿಗೆ ಇದೇ
ಅಂಬೇಡ್ಕರ್ಗೆ, ಹೋಬಳಿ ಮಾದಿಗ ಜನಾಂಗಕ್ಕೆ.